ಮಗು ಯಾರನ್ನ ಹೊತ್ಕೊಳ್ಳುತ್ತೆ? ನೋಡಕ್ಕೆ, ಕೂದಲು, ಕಣ್ಣು, ಮೂಗು, ಎತ್ತರ. ಇದಕ್ಕೆ ಕುರಾನ್ನಲ್ಲಿ ಬರ್ದಿರೋ ವಿಚಿತ್ರ ಉತ್ತರ, ಸಂಭೋಗದ ಸಮಯದಲ್ಲಿ ಗಂಡಂಗೆ ಹೆಚ್ಚು ಸಂತೋಷ ಆದರೆ ಗಂಡನನ್ನ ಹೊತ್ಕೊಳ್ಳುತ್ತೆ, ಹೆಂಡತಿಗೆ ಹೆಚ್ಚು ಸಂತೋಷ ಆದ್ರೆ ಹೆಂಡತಿನ ಹೊತ್ಕೊಳ್ಳುತ್ತೆ. ವಿಷದ ಊಟದ ಸೇವನೆಯಿಂದ ಪೈಗಂಬರ್ ಮೊಹಮ್ಮದ್ನ ಮೃತ್ಯು ಆಯಿತು. ಆಗ ಪೈಗಂಬರ್ ಮೊಹಮ್ಮದ್ನ ಹೆಂಡತಿ ಆಯಿಷಾ ಬಿಂತ್ ಅಬು ಬಕ್ರ್, ಆಯಿಷಾ ಬಿಂತ್ ಅಬು ಬಕ್ರ್ ಹೇಳ್ತಾಳೆ, ಬರ್ಕೊಂಡಿದ್ದಿದ್ದ ಕುರಾನ್ನ ಒಂದಿಷ್ಟು ಪೇಜಸ್ನ, ಒಂದಿಷ್ಟು ಪುಟಗಳನ್ನ ಇಲ್ಲಿಟ್ಟಿದ್ದೆ, ಕುರಿ ಮರಿ ಬಂದು ಆ ಕುರಾನ್ ಪುಟಗಳನ್ನ ತಿಂದ್ಬಿಟ್ಟು ಹೊರಟೋಯ್ತು ಅಂತ. So Quran is not complete. ಇದು ಎಂಥ ಪರ್ಫೆಕ್ಟ್ ಪುಸ್ತಕ! ಆಗ ಈಗ ಸುಮ್ಮನೆ ಅಲ್ಲಿ ಹೇಳಿದ್ವಲ್ಲ ಅದನ್ನ ಬಿಟ್ಬಿಡಿ, ಇನ್ಮೇಲಿಂದ ಇದನ್ನ ಫಾಲೋ ಮಾಡಿ, ಆ ಚಾಪ್ಟರ್ ಅಲ್ಲಿ ಬರ್ದಿದೆಯಲ್ಲ ಅದನ್ನ ಮರ್ತು ಬಿಡಿ, ಇನ್ಮೇಲಿಂದ ಇದು ಫಾಲೋ ಮಾಡಿ. ಪರ್ಫೆಕ್ಟ್ ಪುಸ್ತಕ ಹೀಗಿರುತ್ತ? ಪ್ರತಿ ಸತಿ ಟಿವಿ ಮೇಲೆ ಡಿಬೇಟ್ಗೆ ಬರ್ತಾರೆ, ನೋಡಿ ನೋಡಿ ಕುರಾನಲ್ಲಿ ಬರ್ದಿದೆ, ನಿನ್ನ ಧರ್ಮ ನಿನಗೆ, ನನ್ನ ಧರ್ಮ ನನಗೆ. ಆದ್ರೆ ಅವ್ರುಗಳು ನಮ್ಗೆ ಏನ್ ಹೇಳಿಲ್ಲ ಅಂದ್ರೆ ಈ ಆಯಾತ್ ಕ್ಯಾನ್ಸಲ್ ಆಗಿದೆ, ಇದರ ಬದಲು ಬಂದಿರೋ ಹೊಸ ಆಯಾತ್ ಏನು ಗೊತ್ತಾ? ಯಾರೇ ಆಗಲಿ ಇಸ್ಲಾಂ ಒಪ್ಕೊಳ್ಳೋ ತನಕ ಯುದ್ಧ ನಿರಂತರವಾಗಿರ್ಲಿ, ಇಡೀ ಪ್ರಪಂಚ ಇಸ್ಲಾಂ ಒಪ್ಕೊಳ್ಳೋ ತನಕ ಯುದ್ಧ ನಿರಂತರವಾಗಿ ನಡೆಯಬೇಕು. ನಮಸ್ತೆ, ಇವತ್ತು ನನ್ನ ಹತ್ರ ಇರೋ ಪುಸ್ತಕ why I can't follow Islam, ಯಾಕೆ ಇನ್ಮೇಲಿಂದ ನನಗೆ ಇಸ್ಲಾಂನ ಅನುಯಾಯಿಯಾಗಿ ಉಳಿದಿರೋದಕ್ಕೆ ಆಗ್ತಾ ಇಲ್ಲ, ಯಾಕೆ ನನಗೆ ಇಸ್ಲಾಂನ ಫಾಲೋ ಮಾಡಕ್ ಆಗ್ತಾ ಇಲ್ಲ ಅಂತ. ಈ ಪುಸ್ತಕ ಬರ್ದಿರೋದು Doctor Ahmed. Doctor Ahmed is a medical doctor, MBBS ಮಾಡಿರೋ ಮೆಡಿಕಲ್ ಡಾಕ್ಟರ್. ಮುಸ್ಲಿಂ ಪರಿವಾರದಲ್ಲೇ ಹುಟ್ಟಿ ಮುಸ್ಲಿಂ ಪರಿವಾರದಲ್ಲೇ ಬೆಳೆದು ಜೀವನದ ಸುಮಾರು ವರ್ಷಗಳು ಒಬ್ಬ ಮುಸಲ್ಮಾನ್ ಆಗಿ ಬದುಕಿ ಯಾಕೆ ಈಗ ಡಾಕ್ಟರ್ ಅಹಮದ್ ex Muslim ಆಗಿದ್ದಾರೆ? ಇದು ಅವರ ಆತ್ಮಕಥೆ. ಬನ್ನಿ, ಈ ಪುಸ್ತಕದಿಂದ ಕೆಲವು ಪೇಜಸ್ನ, ಕೆಲವು ಪುಟಗಳನ್ನ ನಾನು ನಿಮ್ಗೆ ಓದ್ ಹೇಳ್ತೀನಿ. How the change happened, how it all began. ಇಸ್ಲಾಮಿಂದ ದೂರ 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 ಹೋಗೋ ನನ್ನ ಯಾತ್ರೆ ಯಾವಾಗ ಶುರುವಾಯಿತು, ಹೇಗೆ ಶುರುವಾಯಿತು? ಮೊದಲು ಸುಮಾರು ಮುಸಲ್ಮಾನರ ಹಾಗೆ ನಾನು ತಬ್ಲೀಗಿ ಜಮಾತ್ನ ತುಂಬಾ ಫಾಲೋ ಮಾಡ್ತಿದ್ದೆ. ತಬ್ಲೀಗಿ ಅಂದ್ರೆ ಬೇರೆ ನಾನ್ ಮುಸ್ಲಿಮ್ಸ್ನ, ಹಿಂದೂಗಳನ್ನ, ಜೈನರನ್ನ, ಬೌದ್ಧರನ್ನ, ಪಾರ್ಸಿ ಕ್ರಿಶ್ಚಿಯನ್ಸ್ನ, ಶಿಂಟೋಗಳನ್ನ ಇಸ್ಲಾಮೇ ಎಲ್ಲದಕ್ಕಿಂತ ಒಳ್ಳೆ ಧರ್ಮ, ಬನ್ನಿ ಬನ್ನಿ ಮುಸ್ಲಿಂ ಆಗಿ ಅಂತ ಕರೆಯೋದು. ಸೊ ಈ ಕೆಲಸ ನಾನು ಮಾಡ್ತಿದ್ದೆ. ಒಂದು ದಿನ ನಾನು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಇಮೇಲ್ ಚೆಕ್ ಮಾಡಿದೆ. ನಂಗೆ ನನ್ನ ಸ್ನೇಹಿತ ಒಬ್ಬನಿಂದ ಇಮೇಲ್ ಬಂದಿತ್ತು. ನನ್ನ ಸ್ನೇಹಿತ ನಾನ್ ಮುಸ್ಲಿಂ. ಅವನಿಗೆ ಕುರಾನ್ ಎಷ್ಟು ಒಳ್ಳೇದು, ಅಲ್ಲಾ ಎಷ್ಟು ಒಳ್ಳೆಯೋನು ಅಂತೆಲ್ಲ ನಾನು ಮೆಸೇಜ್ ಕಳಿಸಿದ್ದೆ. ಅದಕ್ಕೆ ಉತ್ತರವಾಗಿ ನನ್ನ ನಾನ್ ಮುಸ್ಲಿಂ ಸ್ನೇಹಿತ ನನಗೆ ಒಂದು ಇಮೇಲ್ ಕಳಿಸಿದ್ದ. ಆ ಇಮೇಲಲ್ಲಿ ಇದ್ದಿದ್ದು ಒಂದು ವಾದ ವಿವಾದ, ಒಂದು debate, Muslim versus ex Muslim debate. Muslim versus ex Muslim. ಅದು ಹಿಂದೂ ಮುಸ್ಲಿಂ ಡಿಬೇಟ್ ಅಲ್ಲ ಅಥವಾ ಕ್ರಿಶ್ಚಿಯನ್ ಮುಸ್ಲಿಂ ಡಿಬೇಟ್ ಅಲ್ಲ. ಎರಡು ಮೌಲಾನಾ ವಿರುದ್ಧ ಇದ್ದಿದ್ದು, ಎರಡು ಇಸ್ಲಾಂ ತೊರೆದು ಆಚೆ ಬಂದಿದ್ದ ಎರಡು ಎಕ್ಸ್ ಮುಸ್ಲಿಮ್ಸ್. ಇದೇ ಮೊದಲನೇ ಬಾರಿ ನಾನು ಇಂತಹ ಒಂದು ಡಿಬೇಟ್ ನೋಡಿದ್ದು. ಆ ಡಿಬೇಟ್ನ ಕೂತ್ಕೊಂಡು ನಾನು ಇಡೀ ಪೂರ್ತಿ ಡಿಬೇಟ್ ನೋಡಿದೆ. ಆ ಡಿಬೇಟ್ ನೋಡಿದಾಗ ಒಂದು ಮಾತು ನನಗೆ ಮತ್ತೆ ಮತ್ತೆ ಕುಕ್ತಾ ಇತ್ತು. ಇವತ್ತಿನ ದಿನ, ಈ 21ನೇ ಶತಮಾನ 2024ನಲ್ಲಿ ನಮ್ಮ ಪೃಥಿವಿಯ ಮೇಲಿನ ಜನಸಂಖ್ಯೆ ಇರುವುದು 8 ಬಿಲಿಯನ್, ಅಂದರೆ 800 ಕೋಟಿ. 800 ಕೋಟಿಯಲ್ಲಿ ಮುಸಲ್ಮಾನರಿರೋದು 1.9 ಬಿಲಿಯನ್, ಅಂದರೆ 190 ಕೋಟಿ. ಸೊ ಕುರಾನ್ ಪ್ರಕಾರ ಈ 190 ಕೋಟಿ ಜನರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ. ಮಿಕ್ಕಿದ್ದ ಅಷ್ಟೂ ಜನ, ಮಿಕ್ಕಿದ್ದ 610 ಕೋಟಿ ಜನ ನರಕಕ್ಕೆ ಹೋಗ್ತಾರೆ. ಇದನ್ನ ಕೇಳಿಸ್ಕೊಂಡು ನಂಗೆ ಒಂಥರ ಆಯ್ತು. ಯಾಕೆಂದ್ರೆ ನನಗೆ ಎಷ್ಟೋ ಜನ ತುಂಬಾ ಒಳ್ಳೆ ನಾನ್ ಮುಸ್ಲಿಂ ಫ್ರೆಂಡ್ಸ್ ಇದ್ರು, ನನಗೆ ಹಿಂದೂ ಫ್ರೆಂಡ್ಸ್ ಇದ್ರು. ಅವ್ರು ತುಂಬಾ ಒಳ್ಳೆಯವರು, ಅವ್ರ ಹೃದಯದಲ್ಲಿ ಕರುಣೆ ಇತ್ತು, ನನ್ನನ್ನು ಕಂಡ್ರೆ ಸನ್ಮಾನ ಇತ್ತು, ನನ್ನನ್ನು ಚೆನ್ನಾಗಿ ಮಾತಾಡ್ಸೋರು, ದಾನ ಧರ್ಮ ಮಾಡೋರು. ಹಾಗಾದ್ರೆ ನಾನು ಯೋಚಿಸ್ದೆ, ಹಾಗಾದ್ರೆ ಕೇವಲ 1.9 ಬಿಲಿಯನ್ ಜನ ಸ್ವರ್ಗಕ್ಕೆ ಹೋಗಿ ಇನ್ನು ಹತ್ತತ್ರ 700 ಕೋಟಿ ಜನ ನರ್ಕಕ್ಕೆ ಹೋಗ್ತಾರ, just because they are not Muslims? ಇದು ಎಂಥ ತರ್ಕ? ನೀನು ಎಷ್ಟೇ ಒಳ್ಳೆಯೋನಾಗಿದ್ರು, ನೀನು ಎಷ್ಟೇ ಪುಣ್ಯ ಮಾಡಿದ್ರು, ನೀನು ಎಷ್ಟೇ ಬಡವ್ರಿಗೆ ಸಹಾಯ ಮಾಡಿದ್ರು, ನೀನು ಎಷ್ಟೇ ದಾನ ಧರ್ಮ ಮಾಡಿದ್ರು, ನೀನ್ ನರ್ಕಕ್ಕೆ ಹೋಗ್ತೀಯಾ, ಯಾಕೆಂದ್ರೆ ನೀ ಮುಸಲ್ಮಾನ ಅಲ್ಲ. ಸೊ ಈ "heaven is only for Muslims" ಅನ್ನೋ ಆರ್ಗ್ಯುಮೆಂಟ್ ಇಲ್ಲಿಂದ ಶುರುವಾಯಿತು. ನಾನು ಇಸ್ಲಾಮಿಂದ ದೂರ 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 ಹೋಗೋ ಯಾತ್ರೆ. ಆಮೇಲೆ ಬರೀ ಈ ಜಾಕಿರ್ ನಾಯಕ್, ರೇಜಾ ಅಸ್ಲನ್, ಮೌಲಾನಾಗಳು ಅವ್ರುಗಳು ಹೇಳೋದನ್ನ ಕೇಳಿಸ್ಕೊಳ್ಳೋದು ಬಿಟ್ಟು ನಾನೇ ಸ್ವತಃ ಕೂತ್ಕೊಂಡು ಇಡೀ ಕುರಾನ್, ಇಡೀ ಸಾಹಿ ಅಲ್ ಬುಖರಿ, ಇಡೀ ಸಾಹಿ ಮುಸ್ಲಿಂ ಓದಕ್ ಶುರು ಮಾಡಿದೆ. ಅವ್ರು ಹೇಳ್ಕೊಡೋ ನಾಲ್ಕೈದು ಆಯಾತ್, ನಾಲ್ಕೈದು ವರ್ಸಸ್ ಬಿಟ್ಟು ಇನ್ನೇನೇನೆಲ್ಲ ಬರ್ದಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ನಾನೇ ಶುರು ಮಾಡಿದೆ. ಇಡೀ ಕುರಾನ್, ಇಡೀ ಸಾಹಿ ಅಲ್ ಬುಖರಿ, ಸಾಹಿ ಮುಸ್ಲಿಂ, ಸುನನ್ ಇಬ್ನ್ ಮಾಜಾ ಇದೆಲ್ಲ ನಾನೇ ಕೂತ್ಕೊಂಡು ಓದಿದಾಗ ನನಗೆ ಓದದಷ್ಟು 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 ಇಸ್ಲಾಮಿಂದ ದೂರ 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 ಹೋಗೋ ಹಾಗಾಯ್ತು. ಆಸ್ ಅ ಮೆಡಿಕಲ್ ಡಾಕ್ಟರ್, ಬರೀ ಒಬ್ಬ ಮನುಷ್ಯನಾಗಿ ಅಲ್ಲ, ಒಬ್ಬ ಮೆಡಿಕಲ್ ಡಾಕ್ಟರ್ ಆಗಿಯೂ ಸಹಿತ ನನಗೆ ಕುರಾನ್ನಲ್ಲಿ ಬರೆದಿದ್ದ ಎಷ್ಟೋ ವಿಷಯಗಳು ಸರಿ ಬರಲಿಲ್ಲ. ಯಾಕೆಂದ್ರೆ ಚಿಕ್ಕ ವಯಸ್ಸಿಂದ, ಹುಟ್ಟಿದಾಗ್ಲಿಂದ Quran is the perfect book, ಕುರಾನೇ perfect ಪುಸ್ತಕ, ಕುರಾನ್ ಒಂದು ಪುಸ್ತಕ ಇದ್ರೆ ಸಾಕು, ಲೈಬ್ರರಿಲಿರೋ ಪುಸ್ತಕಗಳೆಲ್ಲ ವ್ಯರ್ಥ, ಬೇರೆ ಯಾವ ಪುಸ್ತಕನೂ ಬೇಕಾಗಿಲ್ಲ, ಒಂದು ಕುರಾನ್ ಓದಿದ್ರೆ ಸಾಕು, Quran is the perfect book, Quran May SC SC ಬಾತೆ ಲಿಖಿ high, Quran May SC SC ಬಾತೆ ಲಿಖಿ high ಅನ್ನೋದನ್ನ ನಮಗೆ ಮತ್ತೆ ಮತ್ತೆ ತುಂಬಿಸಿದ್ರು ತಲೆಗೆ. ನಾನೇ ಕೂತ್ಕೊಂಡು ಕುರಾನ್ ಓದಿದಾಗ ಯಾರೂ ಹೇಳ್ಕೊಡ್ದಲೇ ಇರೋ ಎಷ್ಟೋ ಆಯಾತ್ಗಳು ಸಿಕ್ತು ನನಗೆ. ಫಾರ್ ಎಕ್ಸಾಂಪಲ್, ಕುರಾನ್ನಲ್ಲಿ ಬರ್ದಿದೆ, ಯಾವುದೇ ಕಾರಣಕ್ಕೂ ಉದಯೋನ್ಮುಖ ಸೂರ್ಯನಿಗೆ ತಲೆ ತಗ್ಗಿಸಬೇಡ. ಒಬ್ಬ ಡಾಕ್ಟರ್ ಆಗಿ ನನಗೆ ಇದು ಸರಿ ಬರಲಿಲ್ಲ. ಯಾಕೆಂದ್ರೆ ಉದಯೋನ್ಮುಖ ಸೂರ್ಯನ ಕಿರಣಗಳು ಆಕ್ಚುಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೂರ್ಯ ಉದಯದ ಸಮಯದಲ್ಲಿ ಸೂರ್ಯನ ಮುಂದೆ ನಿಂತ್ರೆ ಎಷ್ಟೆಷ್ಟೋ ರೋಗಗಳು ವಾಸಿಯಾಗುತ್ತೆ, ಚರ್ಮಕ್ಕೆ ಒಳ್ಳೆಯದು, ದೇಹಕ್ಕೆ ಒಳ್ಳೆಯದು. ಆದ್ರೆ ಸ್ಪಷ್ಟವಾಗಿ ಬರ್ದಿದೆ, 5 ನಮಾಜ್ಗಳಲ್ಲಿ ದಿನದ ಮೊದಲನೇ ನಮಾಜ್ ಫಜ್ರ್, ಇದು ಸೂರ್ಯೋದಯದಕ್ಕಿಂತ ಮುಂಚೆ ಮುಗಿದು ಬಿಡಬೇಕು. ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಮುಂದೆ ತಲೆ ತಗ್ಗಿಸಲೇಬಾರದು. ಒಬ್ಬ ಡಾಕ್ಟರ್ ಆಗಿ ನನಗೆ ಈ ಆಯಾತ್ ಯಾಕೋ ಅಷ್ಟು ಸರಿ ಬರಲಿಲ್ಲ. ಎರಡನೇದು, ಹೀಗೆ ಕುರಾನ್ ಮುಂದಕ್ಕೆ ಓದ್ತಾ ಇದ್ದಾಗ ಮತ್ತೆ ಅಲ್ಲಿ ಕುರಾನ್ನಲ್ಲಿ ಬರ್ದಿತ್ತು, ಮಹಿಳೆಯ ಗರ್ಭದಲ್ಲಿ ಮಗು ಹುಟ್ಕೊಳ್ಳುತ್ತೆ, 40ನೇ ದಿನ ಅಲ್ಲ ಒಂದು ಏಂಜಲ್, ಒಂದು ಜೀನಿನ ಕಳಿಸಿ 40ನೇ ದಿನ ಆ ಮಗು ಹೆಣ್ಣೋ ಗಂಡೋ ಡಿಸೈಡ್ ಮಾಡ್ತಾನೆ ಅಂತ. ಒಬ್ಬ ಡಾಕ್ಟರ್ ಆಗಿ ನಂಗೆ ಇದನ್ನ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಹೈಸ್ಕೂಲ್ ಬಯಾಲಜಿ ಓದಿರೋ ಹುಡುಗನಿಗೂ ಗೊತ್ತು, XX chromosome ಇರುತ್ತೆ, XY chromosome ಇರುತ್ತೆ. XX ಆದ್ರೆ ಹುಡುಗಿ, XY ಆದ್ರೆ ಹುಡುಗ. ಅದು ಕನ್ಸೆಪ್ಷನ್, ಮಗು ಹುಟ್ಟಿದ ಕ್ಷಣವೇ ನಿರ್ಧಾರ ಆಗುತ್ತೆ. 40ನೇ ದಿವಸ ಮಗು ಹೆಣ್ಣೋ ಗಂಡೋ ನಿರ್ಧಾರ ಆಗುತ್ತೆ ಅನ್ನೋ ಈ ಮಾತು ಒಬ್ಬ ಡಾಕ್ಟರ್ ಆಗಿ ನನಗೆ ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಅಲ್ಲಿ ಕುರಾನ್ನಲ್ಲಿ ಇನ್ನೊಂದು ಆಯಾತ್ ಬರುತ್ತೆ, ಮಗು ಯಾರನ್ನ ಹೊತ್ಕೊಳ್ಳುತ್ತೆ, ನೋಡಕ್ಕೆ ಕೂದಲು, ಕಣ್ಣು, ಮೂಗು, ಎತ್ತರ, ಮಗು ಯಾರನ್ನ ಹೊತ್ಕೊಳ್ಳುತ್ತೆ ಅಂತ. ಇದಕ್ಕೆ ಕುರಾನ್ನಲ್ಲಿ ಬರ್ದಿರೋ ವಿಚಿತ್ರ ಉತ್ತರ, ಸಂಭೋಗದ ಸಮಯದಲ್ಲಿ ಗಂಡಂಗೆ ಹೆಚ್ಚು ಸಂತೋಷ ಆದರೆ ಗಂಡನನ್ನ ಹೊತ್ಕೊಳ್ಳುತ್ತೆ, ಹೆಂಡತಿಗೆ ಹೆಚ್ಚು ಸಂತೋಷ ಆದ್ರೆ ಹೆಂಡತಿನ ಹೊತ್ಕೊಳ್ಳುತ್ತೆ. Genealogy is a big subject. ಎಷ್ಟೋ ಸತಿ ಮಗು ತಂದೆನೂ ಹೊತ್ಕೊಂಡಿರಲ್ಲ, ತಾಯಿನೂ ಹೊತ್ಕೊಂಡಿರಲ್ಲ, ಅಜ್ಜಿನೋ ಅಜ್ಜನೋ ಸೋದರ ಮಾವನ್ನೋ ಹೊತ್ಕೊಂಡಿರುತ್ತೆ. ಡಾಮಿನೇಟಿಂಗ್ ಜೀನ್ಸ್ ಯಾವುದು, ನಾನ್ ಡಾಮಿನೇಟಿಂಗ್ ಜೀನ್ಸ್ ಯಾವುದು, that is a big subject in itself. ಗಂಡಗೆ ಸಂತೋಷ ಆದರೆ ಅವನ ಥರ ಆಗುತ್ತೆ, ಮಹಿಳೆಗೆ ಹೆಣ್ಣಿಗೆ ಸಂತೋಷ ಆದರೆ ಅವಳ ಥರ ಆಗುತ್ತೆ. ಮಗು ಯಾರನ್ನು ಹೊತ್ಕೊಳ್ಳುತ್ತೆ ಅಂದರೆ ಯಾರಿಗೆ ಹೆಚ್ಚು ಸಂತೋಷ ಆಗುತ್ತೆ ಅವರನ್ನು ಹೊತ್ಕೊಳ್ಳುತ್ತೆ ಅಂದರೆ, ಮತ್ತೊಮ್ಮೆ ಒಬ್ಬ ಡಾಕ್ಟರ್ ಆಗಿ ನನಗೆ ಈ ಮಾತು ಅಬ್ಸಲ್ಯೂಟ್ಲಿ ಸರಿ ಹೋಗಲಿಲ್ಲ.
ಮತ್ತೆ ಕುರಾನ್ನಲ್ಲಿ ಬರ್ದಿದೆ, ಗರ್ಭದ ಒಳಗಡೆ ಮಗು ಬೆಳಿಲಿಕ್ಕೆ ಶುರುವಾದಾಗ ಮೊದಲು ಮೂಳೆಗಳು ಅಸ್ಥಿಪಂಜರ ಬರುತ್ತೆ, ಆ ಮೂಳೆಗಳ ಮೇಲೆ ಮಾಂಸ ಬರುತ್ತೆ ಅಂತ. MBBS ಓದಿರೋ ನಾನು ಖಚಿತವಾಗಿ ಹೇಳ್ತೀನಿ, ಇದು ತಪ್ಪು. ಯಾಕೆಂದ್ರೆ ಮಗು ಗರ್ಭದಲ್ಲಿ ಬೆಳೆಯುವಾಗ ಮೊದಲು ಕೇವಲ it is a lump of flesh, ಮಾಂಸ ಇರುತ್ತೆ. ಮೂಳೆಗಳು ಬರೋದು ತುಂಬಾ ನಿಧಾನ, ಆ್ಯಂಡ್ ಮೂಳೆಗಳು ಹುಟ್ಟದ ಮೇಲೂ ಬರ್ತಾನೇ ಇರುತ್ತೆ, ಬೆಳೀತಾನೇ ಇರುತ್ತೆ. ಸೊ ಈ ರೀತಿ ಒಬ್ಬ ಡಾಕ್ಟರ್ ಆಗಿ ಒಪ್ಪಲಾರದೆ ಅಂತ ಇರುವ ಬೇಕಾದಷ್ಟು ಆಯಾತಗಳು ಸಿಕ್ತು ನನಗೆ ಕುರಾನಲ್ಲಿ. ಆದರೆ ಬರೀ ಒಬ್ಬ ಡಾಕ್ಟರ್ ಆಗಿ ಅಲ್ಲ, ಒಬ್ಬ ಸಾಧಾರಣ ಮನುಷ್ಯನಾಗಿಯೂ ಕೂಡ ನನಗೆ ಕುರಾನ್ನಲ್ಲಿ ಒಪ್ಕೊಳ್ಳೋಕ್ ಆಗದೇಲೇ ಇರುವಂಥ ಬೇಕಾದಷ್ಟು ಆಯಾತಗಳು ಸಿಕ್ಕಿದ್ವು. ಇಲ್ಲಿ ಪೇಜ್ 57, ಈ ಅಪಾಲಜಿಸ್ಟ್ಸ್ ಇರ್ತಾರಲ್ಲ, ಜಾಕಿರ್ ನಾಯಕ್, ಮೌಲಾನಾ ಮದನಿ, ಅವರೆಲ್ಲ ಹೇಳೋದು ಒಂದೇ ಮಾತು, ಕುರಾನ್ ಇಡೀ ವಿಶ್ವಕ್ಕೆ ಒಂದು ಒಳ್ಳೆಯ ಧರ್ಮ, Quran is meant for the whole of humanity, ಎಲ್ಲ ಮಾನವ ಜಾತಿಗೆ ಬಂದಿರುವ ಈ ಕುರಾನ್ ಅತಿ ಪರ್ಫೆಕ್ಟ್ ಪುಸ್ತಕ, ಇಸ್ಲಾಂ ಒಂದು ಒಳ್ಳೆಯ ಧರ್ಮ ಅಂತ. ಆದರೆ ಕುರಾನ್ನಲ್ಲಿ 3-4 ಬಾರಿ ಬರೆದಿದೆ, ಈ ಕುರಾನ್ನ ಸರಳ ಅರಬಿಕ್ನಲ್ಲಿ ಬರೀತಾ ಇದ್ದೀವಿ ನಿಮಗೆ ಅರ್ಥ ಆಗಲಿ ಅಂತ. ಇಡೀ ಮಾನವ ಕುಲಕ್ಕೆ ಬರೆದಿರುವ ಪುಸ್ತಕ ಅರಬಿಕ್ನಲ್ಲೇ ಬರ್ದಿದ್ದೀವಿ, ನಿಮ್ಗೆ ಅರ್ಥ ಆಗ್ಲಿ ಅಂತ ಅರಬಿಕ್ನಲ್ಲಿ ಬರ್ದಿದ್ದೀವಿ, ನೀವು ಓದ್ಲಿ ಅಂತ ಸರಳ ಅರಬಿಕ್ನಲ್ಲಿ ಬರ್ದಿದ್ದೀವಿ ಅಂದ್ರೆ ಅದು ಅಲ್ಲಿಯ ಜನರಿಗೆ ಮಾತ್ರ ಬರ್ದಿದ್ದು ಅಲ್ವಾ? ಮತ್ತೆ ಚಿಕ್ಕ ವಯಸ್ಸಿಂದ ನಮಗೆ ಹೇಳಿಕೊಟ್ಟಿದ್ದೇನು, ಕುರಾನ್ನಲ್ಲಿ ಏನೂ ಕುಂದು ಕೊರತೆಗಳಿಲ್ಲ, ಮಿಕ್ಕಿದ ಪುಸ್ತಕಗಳೆಲ್ಲ ಒಂದೆರಡು ಪೇಜ್ ಅಲ್ಲಿ ಇಲ್ಲಿ ಹೊಟ್ಟೋಗಿರ್ಬಹುದು, ಹಾಗಾಗಿರ್ಬಹುದು, ಹೀಗಾಗಿರ್ಬಹುದು. Quran is a perfectly preserved book. ಆದರೆ ಕುರಾನ್ ಓದುವಾಗ ನನಗೆ ಅರ್ಥ ಆಯಿತು. ಪೇಜ್ ನಂಬರ್ 100, ಪೈಗಂಬರ್ ಮೊಹಮ್ಮದ್ ತೀರ್ಕೊಂಡ ಮೇಲೆ ವಿಷ ಹಾಕಿದ್ರು ಪೈಗಂಬರ್ ಮೊಹಮ್ಮದ್ಗೆ, ವಿಷದ ಊಟದ ಸೇವನೆಯಿಂದ ಪೈಗಂಬರ್ ಮೊಹಮ್ಮದ್ನ ಮೃತ್ಯು ಆಯಿತು. ಆಗ ಪೈಗಂಬರ್ ಮೊಹಮ್ಮದ್ನ ಹೆಂಡತಿ ಆಯಿಷಾ ಬಿಂತ್ ಅಬು ಬಕ್ರ್, ಆಯಿಷಾ ಬಿಂತ್ ಅಬು ಬಕ್ರ್ ಹೇಳ್ತಾಳೆ, ಅಯ್ಯೋ ಕುರಾನ್ನ ಒಂದು ಬರ್ಕೊಂಡಿದ್ದಿದ್ದ ಕುರಾನ್ನ ಒಂದಿಷ್ಟು ಪೇಜಸ್ನ, ಒಂದಿಷ್ಟು ಪುಟಗಳನ್ನ ಇಲ್ಲಿಟ್ಟಿದ್ದೆ, ಆದ್ರೆ ಸತ್ತಾಗ ಅಲ್ಲಿ ಇಲ್ಲಿ ಓಡಾಡ್ತಾ ಇತ್ತಲ್ಲ, ಸತ್ತಾಗ ಅಲ್ಲಿ ಇಲ್ಲಿ ಏನೇನೋ ನೋಡ್ಕೋಬೇಕಾಗಿತ್ತಲ್ಲ, ಆಗ ಗಮನನೇ ಕೊಡ್ಲಿಲ್ಲ, ಕುರಿ ಮರಿ ಬಂದು ಆ ಕುರಾನ್ ಪುಟಗಳನ್ನ ತಿಂದ್ಬಿಟ್ಟು ಹೊರಟೋಯ್ತು ಅಂತ. So Quran is not complete. ಕುರಾನ್ನು ಪೂರ್ತಿ ಕುರಾನ್ ನಮಗೆ ಸಿಕ್ಕಿಲ್ಲ. ಆಗ ಮತ್ತೆ ಅನ್ಕೊಂಡೆ, ಪರ್ಫೆಕ್ಟ್ ಪುಸ್ತಕ, ಆದ್ರೆ ಪರ್ಫೆಕ್ಟ್ ಪುಸ್ತಕದ ಒಂದಿಷ್ಟು ಪೇಜಸ್ಸೇ ಇಲ್ವಲ್ಲ. ಕೆಲವು ಪೇಜಸ್ ಒಬ್ಬರು ಮರ್ತು ಬಿಟ್ಟಿದ್ದಾರೆ, ಕೆಲವು ಪೇಜಸ್ ಕುರಿ ತಿನ್ಕೊಂಡು ಹೋಗಿದೆ, ಪರ್ಫೆಕ್ಟ್ ಪುಸ್ತಕ ಇಂಪರ್ಫೆಕ್ಟ್ ಆಗೋಗಿದೆಯಲ್ಲ ಅಂತ.
ಆದರೆ ನನ್ನ ಸಮಸ್ಯೆ ಅಲ್ಲಿಗೂ ನಿಲ್ಲಲಿಲ್ಲ. ಪೇಜ್ 116, 118, ನಸ್ಕ್. ನಸ್ಕ್ ಅಂದರೆ ಆಬ್ರೋಗೇಷನ್. ಆಬ್ರೋಗೇಷನ್ ಅಂದರೆ ಕ್ಯಾನ್ಸಲ್ ಮಾಡಿದ್ದೀವಿ, ನಿಲ್ಲಿಸ್ಬಿಟ್ಟಿದ್ದೀವಿ, ಡಿಲೀಟ್ ಮಾಡಿದ್ದೀವಿ ಅಂತ ಅರ್ಥ. ಇದು ಕುರಾನ್ನಲ್ಲಿ ಹಲವಾರು ಬಾರಿ ಬರುತ್ತೆ. ಇದು ಎಂಥ ಪರ್ಫೆಕ್ಟ್ ಪುಸ್ತಕ! ಆಗ ಈಗ ಸುಮ್ಮನೆ ಅಲ್ಲಿ ಹೇಳಿದ್ವಲ್ಲ ಅದನ್ನ ಬಿಟ್ಬಿಡಿ, ಇನ್ಮೇಲಿಂದ ಇದನ್ನ ಫಾಲೋ ಮಾಡಿ, ಆ ಚಾಪ್ಟರಲ್ಲಿ ಬರ್ದಿದೆಯಲ್ಲ ಅದನ್ನ ಮರ್ತು ಬಿಡಿ, ಇನ್ಮೇಲಿಂದ ಇದು ಫಾಲೋ ಮಾಡಿ. ಪರ್ಫೆಕ್ಟ್ ಪುಸ್ತಕ ಹೀಗಿರುತ್ತ? ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಏನು ಗೊತ್ತಾ? ರಿಲಿಜನ್ ಬಗ್ಗೆ. ಯಾಕೆಂದ್ರೆ ಒಂದು ಸೂರಾನಲ್ಲಿ ಬರ್ದಿದೆ, your religion to you, mine religion to me ಅಂತ. ನಿನ್ನ ಧರ್ಮ ನಿನಗೆ, ನನ್ನ ಧರ್ಮ ನನಗೆ, ನಿನ್ನ ಧರ್ಮ ನೀನು ಪಾಲಿಸ್ಕೋ, ನನ್ನ ಧರ್ಮ ನಾನು ಪಾಲಿಸ್ಕೊಳ್ಳೋಣ ಅಂತ. ಅಪಾಲಜಿಸ್ಟ್ಸ್ ಎಲ್ಲರೂ ಕೋಟ್ ಮಾಡೋದು ಇದನ್ನೇ. ಪ್ರತಿ ಸತಿ ಟಿವಿ ಮೇಲೆ ಡಿಬೇಟ್ಗೆ ಬರ್ತಾರೆ, ನೋಡಿ ನೋಡಿ ಕುರಾನಲ್ಲಿ ಬರ್ದಿದೆ, ನಿನ್ನ ಧರ್ಮ ನಿನಗೆ, ನನ್ನ ಧರ್ಮ ನನಗೆ, ನಿನ್ನ ಧರ್ಮ ನೀನು ಪಾಲಿಸ್ಕೋ, ನನ್ನ ಧರ್ಮ ನಾನು ಪಾಲಿಸ್ಕೋತೀನಿ ಅಂತ ಕುರಾನಲ್ಲಿ ಬರ್ದಿದೆ. There is no force in Islam, ನಾವು ಯಾವತ್ತೂ ಹಾಗೆ ಫೋರ್ಸ್ ಮಾಡೋದಿಲ್ಲ, ನಮ್ಮ ಪುಸ್ತಕದಲ್ಲಿ ಬರ್ದಿದೆ, ಎಲ್ಲರೂ ಅವ್ರವ್ರ ಧರ್ಮ ಪಾಲಿಸ್ಕೊಳ್ಳಿ ಅಂತ. ಟಿವಿ ಡಿಬೇಟ್ನಲ್ಲಿ ನೀವುಗಳು ನೋಡಿರ್ಬೋದು, ಸದಾ ಇದನ್ನೇ ಕೋಟ್ ಮಾಡ್ತಾರೆ. ಆದರೆ ಅವ್ರುಗಳು ನಮ್ಗೆ ಏನು ಹೇಳಿಲ್ಲ ಅಂದರೆ, ನಸ್ಕ್ ಈ ಆಯಾತ್ ಕ್ಯಾನ್ಸಲ್ ಆಗಿದೆ. ಇದರ ಬದಲು ಬಂದಿರೋ ಹೊಸ ಆಯಾತ್ ಏನು ಗೊತ್ತಾ? ಯಾರೇ ಆಗಲಿ ಇಸ್ಲಾಂ ಒಪ್ಕೊಳ್ಳೋ ತನಕ ಯುದ್ಧ ನಿರಂತರವಾಗಿರಲಿ, ಅವನ್ ನಾನ್ ಮುಸ್ಲಿಂ ಅನ್ನೋ ಒಂದೇ ಒಂದು ಕಾರಣಕ್ಕಾದ್ರೂ ಅವನ ಮೇಲೆ ಯುದ್ಧ ಮಾಡಬೇಕು, ಅವನ ಭೂಮಿ ಕಿತ್ಕೋಬೇಕು, ಅವನನ್ನ ಸೋಲಿಸ್ಬೇಕು, ಇಡೀ ಪ್ರಪಂಚ ಇಸ್ಲಾಂ ಒಪ್ಕೊಳ್ಳೋ ತನಕ ಯುದ್ಧ ನಿರಂತರವಾಗಿ ನಡೆಯಬೇಕು. ಆ ಹಳೆ ವರ್ಸ್ ಕ್ಯಾನ್ಸಲ್ ಆಗಿ, ಆ ಹಳೆ ಆಯಾತ್ ಕ್ಯಾನ್ಸಲ್ ಆಗಿ ಬಂದಿರೋ ಹೊಸ ಆಯಾತ್ ಇದು. ಸೊ ನಿನ್ನ ಧರ್ಮ ನಿನಗೆ, ನನ್ನ ಧರ್ಮ ನನಗೆ ಅನ್ನೋ ಆಯಾತ್ ಆಬ್ರೋಗೇಟ್ ಆಗಿದೆ. ಸೊ ಈ ರೀತಿ ನನಗೆ ತುಂಬಾನೇ ಕಾಂಟ್ರಡಿಕ್ಷನ್ಸ್ ಬಂತು. ಅದಲ್ಲದೆ ಸುಮಾರು ಬಾರಿ ನನಗೆ ಒಂಥರ ಜಿಗುಪ್ಸೆ ಬರಕ್ಕೆ ಶುರುವಾಯಿತು. ಫಾರ್ ಎಕ್ಸಾಂಪಲ್, ಪೇಜ್ 116, ಪೇಜ್ 116 ಬರುತ್ತೆ, ಕವಿಗಳು, ಕವಿತೆಗಳು, ಹಾಡುಗಳು ಇದೆಲ್ಲ ನಿಷೇಧ. ಕವಿತೆಗಳು ಕೀವಿಗಿಂತ, ಅಂದರೆ ಗಾಯ ಆದರೆ ಕೀವು ಬರುತ್ತಲ್ಲ, ಏನಾದರೂ ಹಿಂಗೆ ಗಾಯ ಆಗಿದ್ರೆ ಕೆಟ್ಟದಾಗ ಕೀವು ಬರುತ್ತೆ ನೋಡಿ, ಅಲ್ಲಿ ಬರುತ್ತೆ ಕವಿತೆಗಳು ಕೀವಿಗಿಂತ ಕೆಟ್ಟದು, ನಮ್ಮ ಒಳಗಡೆ ಕವಿತೆಗಳು ತುಂಬಿಕೊಳ್ಳೋದಕ್ಕಿಂತ ನಮ್ಮ ಒಳಗಡೆ ಕೀವು ತುಂಬಿಕೊಂಡ್ರೆ ಎಷ್ಟು ವಾಸಿ, ಒಳಗಡೆ ಕೀವು ತುಂಬಿಕೊಂಡಿದ್ರು ಪರವಾಗಿಲ್ಲ, ಕವಿತೆಗಳು ತುಂಬಿಕೋಬಾರ್ದು ಅಂತ. ಇಲ್ಲಿ ನೋಡಿ, ಪೇಜ್ ನಂಬರ್ 138 ಅಲ್ಲಿ ಹೇಳುತ್ತೆ, ಕುರಾನ್ನಲ್ಲಿ ಭೂಮಿ ಫ್ಲಾಟ್ ಆಗಿದೆ ಅಂತ ಬರೆದಿದೆ. ಅದು ಇಷ್ಟೊತ್ತಿಗೆ ಸುಮಾರು ಎಲ್ಲರಿಗೂ ಗೊತ್ತು. Quran clearly says the earth is flat, not just the earth, ಬರೀ ಭೂಮಿ ಫ್ಲಾಟ್ ಆಗಿಲ್ಲ, ಭೂಮಿ ಜೊತೆ ಜೊತೆ ಆಕಾಶನೂ ಫ್ಲಾಟ್ ಆಗಿದೆ.
ಕುರಾನ್ ಪ್ರಕಾರ ಆಕಾಶ ಭೂಮಿಯ ಮೇಲೆ ಸೂರಿನಂತೆ ನಿಂತಿದೆ. ಭೂಮಿಯ ಮೇಲೆ ಹಲವಾರು ಅದೃಶ್ಯ ಕಂಬಗಳು ಇವೆ, ಇನ್ವಿಸಿಬಲ್ ಪಿಲ್ಲರ್ಸ್. ಈ ಹಲವಾರು ಅದೃಶ್ಯ ಕಂಬಗಳು ಆಕಾಶವನ್ನ ಹೊತ್ತು ನಿಂತಿವೆ. ಸಾರಿ, ಅಂದ್ರೆ ಅದೃಶ್ಯ ಕಂಬಗಳು ಅಂತ ಓದಿದ ಮೇಲೆ ನನಗೆ ನಿಜವಾಗ್ಲೂ ಈ ಪರ್ಫೆಕ್ಟ್ ಕುರಾನ್ ಬಗ್ಗೆ ತುಂಬಾನೇ ಹಾಸ್ಯಾಸ್ಪದ ಅನ್ನಿಸ್ತು. ಮುಂದೆ ಹೀಗೆ ಕುರಾನ್ ಓದ್ತಾ ಇದ್ದಾಗ ಒಂದು ಕಡೆ ಕುರಾನ್ನಲ್ಲಿ ಬರುತ್ತೆ, ಗೆದ್ದ ಮೇಲೆ ಏನು ಮಾಡಬೇಕು ಅಂತ. ಪೇಜ್ 83, ಪೇಜ್ 83 ಎಲ್ಲಿ ನೋಡಿ, ಗೆದ್ದ ಮೇಲೆ ಏನು ಮಾಡಬೇಕು? ಸೋತ್ ಹೋದ ರಾಜ, ಸೋತ್ ಹೋದ ಸಾಮ್ರಾಜ್ಯದ ಪ್ರತಿ ನಾವು ಹೇಗೆ ನಡ್ಕೋಬೇಕು ಅಂತ ಅಲ್ಲಿ ಕುರಾನ್ನಲ್ಲಿ ಹದೀಸ್ನಲ್ಲಿ ಹೇಳ್ತಾರೆ. ಸೋತ್ ಹೋದ ರಾಜನ ಎಲ್ಲ ವಸ್ತುಗಳನ್ನು ಕಿತ್ಕೊಂಡು ಬನ್ನಿ. ಕತ್ತಿಗಳು, ಕುದುರೆಗಳು, ಒಂಟೆಗಳು, ಚಿನ್ನಾಭರಣಗಳು ಮತ್ತು ಮಹಿಳೆಯರು. ಸೋತ್ ಹೋದ ರಾಜನ ಹೆಂಡತಿ, ಹೆಣ್ಣುಮಕ್ಕಳು, ತಂಗಿಯರು, ಸೊಸೆ, ಇಡೀ ಸಾಮ್ರಾಜ್ಯದಲ್ಲಿ ಎಷ್ಟು ಹೆಣ್ಮಕ್ಳು ಸಿಗ್ತಾರೋ ಕತ್ತಿ, ಕುದುರೆ, ಒಂಟೆ, ಸರ, ಬಳೆ ಎಲ್ಲಾದ್ರ ಜೊತೆ ಹೆಣ್ಣು ಮಕ್ಕಳನ್ನುವೇ ಹೊತ್ಕೊಂಡು ಬನ್ನಿ. ಇದನ್ನ 5 ಭಾಗಗಳಾಗಿ ಡಿವೈಡೆಡ್ ಇಂಟು 5 ಪಾರ್ಟ್ಸ್, ಮತ್ತೆ ಎಲ್ಲರೂ ಹಂಚ್ಕೊಳ್ಳಿ. ಸೋತು ಹೋದ ಸಾಮ್ರಾಜ್ಯದ ಹೆಣ್ಣು ಮಕ್ಕಳನ್ನ ಹೊತ್ಕೊಂಡು ಬಂದು ಹಂಚ್ಕೊಳ್ಳಿ ಅಂತ ಬರ್ದಿದೆಯಲ್ಲ, ಇದನ್ನ ಓದಿ ನಂಗೆ ತುಂಬಾ ಬೇಸರ ಆಯ್ತು. ಇದಕ್ಕಿಂತ ಆ ವಿಶ್ವಸಂಸ್ಥೆ ಚಾರ್ಟರೇ ಎಷ್ಟೋ ಚೆನ್ನಾಗಿದೆ ಅನ್ನಿಸ್ಬಿಡ್ತು. ನಾನು ಹುಟ್ಟಿದ್ದು ಮುಸಲ್ಮಾನನಾಗಿ, ವರ್ಷಾನುವರ್ಷ ನಾನು ಬೆಳೆದಿದ್ದು ಮುಸಲ್ಮಾನನಾಗಿ, ಪ್ರಾಪರ್ ಆರ್ಥೋಡಾಕ್ಸ್ ಮುಸ್ಲಿಂ ಫ್ಯಾಮಿಲಿಯಿಂದ ಬಂದ ಅವ ನಾನು. ಅಂಥದ್ರಲ್ಲಿ ಆ ಧರ್ಮ ಬಿಟ್ಟು ಬರೋದಕ್ಕೆ ನನಗೆ ಸುಲಭ ಆಗಲಿಲ್ಲ, ಮನಸ್ಸಿನಲ್ಲಿ ತುಂಬ ದ್ವಂದ್ವ ಆಯಿತು. ಆದರೆ ಇದನ್ನೆಲ್ಲ ಓದಿದ ಮೇಲೆ ಕುರಾನ್ ಪರ್ಫೆಕ್ಟ್ ಪುಸ್ತಕ ಅನ್ನೋದು ನನಗೆ ಸುಳ್ಳು ಅನ್ನಿಸ್ತು. ಸೊ ಒಂದು ದಿವಸ ಚೂರ್ಚೂರೇ ಚೂರ್ಚೂರೇ ಇಸ್ಲಾಂನಿಂದ ದೂರ ಹೋಗ್ತಾ ಇದ್ದವನು ಒಂದು ದಿವಸ ಇಸ್ಲಾಂನಿಂದ ಪೂರ್ತಿ ಕಡ್ಕೊಂಡೆ. ನಾನು ex ಮುಸ್ಲಿಂ ಆದೆ. ಸೊ ಇದು ಒಂದು ಕಾಲದಲ್ಲಿ ಜಾಕಿರ್ ನಾಯಕ್ನ ಫಾಲೋ ಮಾಡ್ತಾ ಇದ್ದಿದ್ದು, ತಬ್ಲೀಗಿ ಜಮಾತ್ನ ಫಾಲೋ ಮಾಡ್ತಾ ಇದ್ದಿದ್ದು, ಕಟ್ಟರ್ ಮುಸಲ್ಮಾನ್ ಆಗಿ ಬದುಕಿದ್ದ ಒಬ್ಬ ಮೆಡಿಕಲ್ ಡಾಕ್ಟರ್ ಇವತ್ತು ಯಾಕೆ ex ಮುಸ್ಲಿಂ ಆಗಿದ್ದಾನೆ ಅನ್ನೋದ್ರ ಕಥೆ. ಆದರೂ ಈ ಚಾಪ್ಟರ್ ಇದೆ, ವಿಮೆನ್ ಇನ್ ಇಸ್ಲಾಂ, ಇದನ್ನ ನಾನು ಓದಿಲ್ಲ. ಇಸ್ಲಾಮಲ್ಲಿ ಮಹಿಳೆಯರಿಗೆ ಅಷ್ಟು ಸ್ಥಾನಮಾನ ಇದೆ, ಇಷ್ಟು ಸ್ಥಾನಮಾನ ಇದೆ, ಇಸ್ಲಾಂನಲ್ಲಿ ಮಹಿಳೆಯರನ್ನ ಹಾಗೆ ನೋಡ್ಕೋತಾರೆ, ಹೀಗೆ ನೋಡ್ಕೋತಾರೆ ಅಂತೆಲ್ಲ ಮಾತಾಡೋರ್ಗೆ ಈ ಚಾಪ್ಟರ್ ಭರ್ತಿ ಬೇಕಾದಷ್ಟು ಉತ್ತರಗಳಿದೆ. ದಯವಿಟ್ಟು ಎಲ್ಲರೂ ಒಂದ್ಸತಿ ಈ ಪುಸ್ತಕ ತಗೊಂಡು ಓದಿ. ಇಂಗ್ಲೀಷಲ್ಲಿ ಓದೋರು ಇಂಗ್ಲೀಷಲ್ಲಿ ಓದಿ, ಕನ್ನಡದಲ್ಲಿ ಓದೋರು ಕನ್ನಡದಲ್ಲಿ ಓದಿ. ಇದು ಖಂಡಿತವಾಗ್ಲೂ ಎಲ್ಲರೂ ಓದಬೇಕಾದಂತಹ ಪುಸ್ತಕ.
ನಮಸ್ತೆ.